ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಸಾಮ್ರಾಟ್ ನ್ಯೂಸ್. ನಾನು ನಿಮ್ಮ ನರ್ಸಿಂಗ್ ಸಾಮ್ರಾಟ್. ಹನ್ನೆರಡನೇ ತಾರೀಕು ನಡೆಯಲಿರುವ ದೆಹಲಿಯ ಮಹಾಬೋಧಿ ಮಹಾಮುಕ್ತಿ ವಿಹಾರ್ ಆಂದೋಲನಕ್ಕೆ ಬೀದರ್ ಜಿಲ್ಲೆಯಿಂದ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕೆಂದು ಬಹುಜನ್ ಸಮಾಜ ಪಕ್ಷದ ರಾಜ್ಯಾಧ್ಯಕ್ಷರು ಮನವಿ ಮಾಡಿಕೊಂಡಿದ್ದಾರೆ. ಬೀದರ್ ನಗರದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು, ಬೌದ್ಧ ಉಪಾಸಕರು, ಉಪಾಸಕಿಯರು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮಹಾಬೋಧಿ ಮಹಾ ಮಹಾವಿಹಾರ್ ಮುಕ್ತಿ ಆಂದೋಲನಕ್ಕೆ ತಾವೆಲ್ಲರೂ ಕೈ ಜೋಡಿಸಬೇಕೆಂದು ಇದೇ ಸಂದರ್ಭದಲ್ಲಿ ಬಹುಜನ್ ಸಮಾಜ ಪಕ್ಷದ ಜಿಲ್ಲಾ ಅಧ್ಯಕ್ಷರಾದ ಕಪಿಲ್ ಗೋಡ್ಬೋಲೆ ಅವರು ಮನವಿ ಮಾಡಿಕೊಂಡಿದ್ದಾರೆ. ಅದೇ ಸಂದರ್ಭದಲ್ಲಿ ಬೀದರ್ ಜಿಲ್ಲೆಯ ಹಿರಿಯ ಹೋರಾಟಗಾರರಾದ ರಾಜ್ಕುಮಾರ್ ಮೂಲಭಾರತಿ ಹಾಗೂ ಬೀದರ್ ಜಿಲ್ಲೆಯ ಮುಖಂಡರುಗಳು ಉಪಸ್ಥಿತರಿದ್ದರೆಂದು ಈ ಮೂಲಕ ತಿಳಿಸಲಾಗುತ್ತದೆ. ನಮಸ್ಕಾರ. ಜೈ ಭೀಮ್, ಜೈ ಸಂವಿಧಾನ್, ಜೈ ಭಾರತ್.
ಈ ಹೋರಾಟದ ಬಹಳ ಮುಖ್ಯವಾದಂಥ ಉದ್ದೇಶ. ಯಾಕೆಂತಂದರೆ ಮಹಾಬೋಧಿ ಮಹಾವಿಹಾರ ಟ್ರಸ್ಟ್ನಲ್ಲಿ ಹಿಂದೂಗಳನ್ನು, ಇತರೆ ವರ್ಗದವ್ರನ್ನ ಸೇರಿಸೋದ್ರ ಮುಖಾಂತರ ಆ ವಿಹಾರದ ಪಾವಿತ್ರ್ಯತೆಯನ್ನು ಹಾಳು ಮಾಡಲಾಗಿದೆ. ಬೌದ್ಧರ ವಿಚಾರಗಳ ಸಂಸ್ಕೃತಿಗೆ ವಿರುದ್ಧವಾದಂಥ ಚಟುವಟಿಕೆಗಳು ಇವತ್ತು ಮಹಾಬೋಧಿ ಮಹಾವಿ ವಿಹಾರದಲ್ಲಿ ನಡೀತಾ ಇದೆ. ಸೊ ಹಾಗಾಗಿ ಈ ಮಹಾಬೋಧಿ ಮಹಾವಿಹಾರ ಟ್ರಸ್ಟ್ ಏನಿದೆ, ಆಡಳಿತ ಏನಿದೆ, ಅದು ಕಂಪ್ಲೀಟ್ ಆಗಿ ಬೌದ್ಧ ಬಿಕ್ಕುಗಳಿಗೆ, ಬೌದ್ಧ ಸಮಾಜಕ್ಕೆ ಬರಬೇಕಂತಕ್ಕಂಥ ಈ ಹೋರಾಟ ಯಶಸ್ವಿ ಆಗಬೇಕು. ಮತ್ತೆ ಈ ಮಹಾಬೋಧಿ ಮಹಾವಿಹಾರ ಟ್ರಸ್ಟ್ ಬೌದ್ಧರ ಅಧೀನಕ್ಕೆ ಬರಬೇಕಂತೇಳಿ ಬಹುಜನ್ ಸಮಾಜ ಪಾರ್ಟಿ ಕೂಡ ಆಗ್ರಹ ಮಾಡುತ್ತೆ. ಸೊ ಫೆಬ್ರವರಿ ಹನ್ನೆರಡನೇ ತಾರೀಕು ದೆಹಲಿನಲ್ಲಿ ನಡೀತಕ್ಕಂಥ ಈ ಕಾರ್ಯಕ್ರಮಕ್ಕೆ, ಈ ಪ್ರತಿಭಟನೆಗೆ ದೇಶದ ಎಲ್ಲ ಬಿಕ್ಕುಗಳು, ಬೌದ್ಧ ಬಿಕ್ಕುಗಳು ಮತ್ತೆ ದೇಶದ ಎಲ್ಲ ಬೌದ್ಧ ಅನುಯಾಯಿಗಳು ಭಾಗವಹಿಸ್ತಾ ಇದ್ದಾರೆ. ಸೊ ಬಹುಜನ್ ಸಮಾಜ ಪಾರ್ಟಿಯ ಕಾರ್ಯಕರ್ತರು ಮತ್ತು ಮುಖಂಡರುಗಳು ಕೂಡ ಇದರಲ್ಲಿ ಭಾಗವಹಿಸೋದ್ರ ಮುಖಾಂತರ ಈ ಹೋರಾಟವನ್ನು ಯಶಸ್ವಿ ಮಾಡಬೇಕಂತೇಳಿ ನಾನು ಎಲ್ಲರಲ್ಲ ಮನವಿ ಮಾಡ್ಕೊಳ್ತೇನೆ. Thank you. Jai Bhim.
Sir, Beti Padhao Beti Bachao.
Mahavir Mahavihara ಉಳಿಸಿ ಅಂತಕ್ಕಂಥ ಆಂದೋಲನ ಏನಿದೆ, ಫೆಬ್ರವರಿ ಹನ್ನೆರಡನೇ ತಾರೀಕು ದೆಹಲಿನಲ್ಲಿ ಬಹಳ ದೊಡ್ಡ ಚಳುವಳಿಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಚಳುವಳಿಗೆ ಬಹುಜನ್ ಸಮಾಜ್ ಪಾರ್ಟಿ ಸಂಪೂರ್ಣವಾಗಿ ಬೆಂಬಲ ಕೊಟ್ಟಿದೆ. ಮತ್ತು ಬೀದರ್ನಿಂದ ವಿಶೇಷ ರೈಲು ವ್ಯವಸ್ಥೆ ಕೂಡ ಆಗಿದೆ. ಸೊ ಹಾಗಾಗಿ ಏನು ಈ ದೇಶದ ಮಸೀದಿಗಳು ಹೇಗೆ ಮುಸ್ಲಿಮಾನರ ಆಡಳಿತದಲ್ಲಿದೆಯೋ, ಹೇಗೆ ಈ ದೇಶದ ಚರ್ಚ್ಗಳು ಹೇಗೆ ಕ್ರಿಶ್ಚಿಯನ್ನರ ಆಡಳಿತದಲ್ಲಿದೆಯೋ, ಹಾಗೆ ಈ ದೇಶದ ಮಂದಿರಗಳು ಹಿಂದೂಗಳ ಕೈಲಿದೆಯೋ, ಅದೇ ರೀತಿ ಮಹಾಬೋಧಿ ಮಹಾವಿಹಾರ ಏನಿದೆ ಆ ಆಡಳಿತ ಬೌದ್ಧರ ಕೈಗೆ ಬರಬೇಕಂತಕ್ಕಂಥದ್ದು ಈ ಹೋರಾಟದ ಬಹಳ ಮುಖ್ಯವಾದಂಥ ಉದ್ದೇಶ. ಯಾಕೆಂತಂದರೆ ಮಹಾಬೋಧಿ ಮಹಾವಿಹಾರ ಟ್ರಸ್ಟ್ನಲ್ಲಿ ಹಿಂದೂಗಳನ್ನ ಇತರೆ ವರ್ಗದವ್ರನ್ನ ಸೇರಿಸೋದ್ರ ಮುಖಾಂತರ ಆ ವಿಹಾರದ ಪಾವಿತ್ರ್ಯತೆಯನ್ನ ಹಾಳು ಮಾಡಲಾಗಿದೆ. ಬೌದ್ಧರ ವಿಚಾರಗಳ ಸಂಸ್ಕೃತಿಗೆ ವಿರುದ್ಧವಾದಂಥ ಚಟುವಟಿಕೆಗಳು ಇವತ್ತು ಮಹಾಬೋಧಿ ಮಹಾವಿ ವಿಹಾರದಲ್ಲಿ ನಡೀತಾ ಇದೆ. ಸೊ ಹಾಗಾಗಿ ಈ ಮಹಾಬೋಧಿ ಮಹಾವಿಹಾರ ಟ್ರಸ್ಟ್ ಏನಿದೆ, ಆಡಳಿತ ಏನಿದೆ, ಅದು ಕಂಪ್ಲೀಟ್ ಆಗಿ ಬೌದ್ಧ ಬಿಕ್ಕುಗಳಿಗೆ, ಬೌದ್ಧ ಸಮಾಜಕ್ಕೆ ಬರಬೇಕಂತಕ್ಕಂಥ ಈ ಹೋರಾಟ ಯಶಸ್ವಿ ಆಗಬೇಕು. ಮತ್ತೆ ಈ ಮಹಾಬೋಧಿ ಮಹಾವಿಹಾರ ಟ್ರಸ್ಟ್ ಬೌದ್ಧರ ಅಧೀನಕ್ಕೆ ಬರಬೇಕಂತೇಳಿ ಬಹುಜನ್ ಸಮಾಜ ಪಾರ್ಟಿ ಕೂಡ ಆಗ್ರಹ ಮಾಡುತ್ತೆ. ಸೊ ಫೆಬ್ರವರಿ ಹನ್ನೆರಡನೇ ತಾರೀಕು ದೆಹಲಿನಲ್ಲಿ ನಡೀತಕ್ಕಂಥ ಈ ಕಾರ್ಯಕ್ರಮಕ್ಕೆ, ಈ ಪ್ರತಿಭಟನೆಗೆ ದೇಶದ ಎಲ್ಲ ಬಿಕ್ಕುಗಳು, ಬೌದ್ಧ ಬಿಕ್ಕುಗಳು ಮತ್ತೆ ದೇಶದ ಎಲ್ಲ ಬೌದ್ಧ ಅನುಯಾಯಿಗಳು ಭಾಗವಹಿಸ್ತಾ ಇದ್ದಾರೆ. ಸೊ ಬಹುಜನ್ ಸಮಾಜ ಪಾರ್ಟಿಯ ಕಾರ್ಯಕರ್ತರು ಮತ್ತು ಮುಖಂಡರುಗಳು ಕೂಡ ಇದರಲ್ಲಿ ಭಾಗವಹಿಸೋದ್ರ ಮುಖಾಂತರ ಈ ಹೋರಾಟವನ್ನ ಯಶಸ್ವಿ ಮಾಡಬೇಕಂತೇಳಿ ನಾನು ಎಲ್ಲರನ್ನ ಮನವಿ ಮಾಡ್ಕೊಳ್ತೇನೆ. Thank you. Jai Hind.
Sir, Beti Padhao Beti Bachao.